ಅಮೇರಿಕಾದ ಸ್ಯಾನ್ ಫ್ರಾನ್ಸಿಸ್ಕೋ ಏರಿಯಾದಾಗಿರೋ ಕನ್ನಡ ನಾಟಕ ಪ್ರಿಯರಿಗೆ ನಾ ಯಶವಂತ್ ಸರ್ದೇಶಪಾಂಡೆ ನಮಸ್ಕಾರ ಮಾಡ್ತೀನಿ. ನಿಮ್ಮ ಊರಾಗಿರೋ ರಂಗ ಅಮೇರಿಕಾ ಅನ್ನೋ ತಂಡ ತನ್ನ ಹತ್ತು ವರ್ಷದ ಸಂಭ್ರಮಾಚರಣೆ ಒಳಗದ. ಇತ್ತೀಚೆಗೆ ಅದು ಮಾಡಿದ ನಾಟಕಗಳನ್ನೆಲ್ಲ ನೀವು ನೋಡಿರಿ ಮತ್ತು ಮೆಚ್ಚಿರಿ. ಈ ಹತ್ತನೇ ವರ್ಷದ ಸಂಭ್ರಮಾಚರಣೆಗೆ ಸೂಪರ್ ಸಂಸಾರ ಅನ್ನೋ ಒಂದು ಹೊಸ ಕಾಮಿಡಿ ನಾಟಕ ಮಾಡ್ಲಿಕತ್ತಾರ.
ಸೂಪರ್ ಸಂಸಾರ, ಸೂಪರ್ ಸಂಸಾರ.
ಬರವಣಿಗೆ ಸಂತೋಷ್ ಪವಾರ್, ಅದರ ಕನ್ನಡ ಅನುವಾದ ಮತ್ತು ನಿರ್ದೇಶನ ಯಶವಂತ್ ಸರ್ದೇಶಪಾಂಡೆ. ಅದರ ಪ್ರದರ್ಶನ ಏಪ್ರಿಲ್ ತಿಂಗಳ ಏಳನೇ ತಾರೀಕು ರವಿವಾರ ಮಧ್ಯಾಹ್ನ ಮೂರುವರೆಗೆ Saint De Anza College Visual and Performing Arts ಸೆಂಟರ್ನೊಳಗದ. ಕುಪೋರ್ಟಿನೋದಾಗಿರುವಂಥ ಈ ನಾಟಕ ಬರೋಬ್ಬರಿ ಸಮಯಕ್ಕೆ ಶುರು ಆಗ್ತದೆ. ನೀವೆಲ್ಲ ಬರ್ರಿ. ಅದ್ರಾಗ ಯಶವಂತ್ ಸರ್ದೇಶಪಾಂಡೆ ಅವರು ಒಂದು ಪಾರ್ಟ್ ಮಾಡ್ಲಿಕತ್ತಾರ. ಎಲ್ಲರೂ ಕೂಡಿ ನೋಡೋಣ, ನಗೋಣ. ನಮಸ್ಕಾರ.
ಬಾಳುವುದೇ ಸೂಪರ್ ಸಂಸಾರ, ಸೂಪರ್ ಸಂಸಾರ, ಸಂಸಾರ, ಸೂಪರ್ ಸಂಸಾರ.